ಹೇಗಿತ್ತು, ನಿಮ್ಗೆ ಏನು ಅನಿಸ್ತು?
Climax is extremely touching. ತುಂಬ ಕಷ್ಟ ಆಗುತ್ತೆ ನೋಡೋಕ್ಕೆ, ತುಂಬ ಸಂಕಟ ಆಗುತ್ತೆ. ಇನ್ಫ್ಯಾಕ್ಟ್ ಇಲ್ಲಿ ಬಂದು ಮಾತಾಡೋಕ್ಕೆ ಕಷ್ಟ ಆಗುತ್ತೆ. ಒಂದು 5 ಮಿನಿಟ್ಸ್ ಬೇಕನ್ಸುತ್ತೆ ಸೆಟಲ್ ಡೌನ್ ಆಗೋಕ್ಕೆ, ಅಷ್ಟು ಕಷ್ಟ ಆಗುತ್ತೆ. ಅದು ಬಿಟ್ಟು ಹುಡುಗರಂತೂ, though they are freshers, extremely good. Action ಅಂತೂ ಸಖತ್ ಅಂದರೆ ಸಖತ್ ಚೆನ್ನಾಗಿ ಮಾಡಿ ಚಿಂದಿ ಉಡಾಯಿಸ್ಬಿಟ್ಟಿದ್ದಾರೆ ಅನ್ಬೋದು ಹುಡುಗರು. ಆ್ಯಂಡ್ this girl ಸಿರಿ, ಈ ಹುಡುಗಿ ಬಗ್ಗೆ ಎಷ್ಟು ಜನರಿಗೆ ಗೊತ್ತಿದೆಯೋ ಗೊತ್ತಿಲ್ಲ, ಗೂಗಲ್ ಮಾಡಿ ನೋಡಿ. ಒಂದು 100 ಮಕ್ಕಳ ಟ್ಯಾಲೆಂಟ್ ಅವಳು ಒಬ್ಳಲ್ಲೇ ಇದೆ ಅನಿಸುತ್ತೆ. ಅವಳಂತೂ ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾಳೆ. ಅವಳ ಮೇಲೆ ಏನು ಡೌಟ್ಸೇ ಇಟ್ಕೊಳ್ಳೋದು ಬೇಡ ಅನಿಸುತ್ತೆ, ಯಾಕಂದ್ರೆ ಅವಳು ಆಲ್ರೆಡಿ ಡೈರೆಕ್ಟ್ ಮಾಡಿದ್ದಾಳೆ ಒಂದಷ್ಟು movies. She is a bundle of talent ಅನ್ಬೋದೇನೋ. ಅದ್ಭುತವಾಗಿದೆ ಮೂವಿ, ಎಲ್ಲರೂ ಬಂದು ನೋಡುವಂಥ ಮೂವಿ. ಎಲ್ಲೂ ಫ್ಯಾಮಿಲಿಗೋ ಇಲ್ಲ ಮಕ್ಕಳನ್ನ ಕರ್ಕೊಬಂದು ನೋಡ್ಬೋದಾ, ಮುಜುಗರ ಆಗಂತಂದು ಏನಾರು ಇದೆಯಾ ಅನ್ನೋಂಥದ್ದು ಏನಿಲ್ಲ. It's a very clean movie. ಎಲ್ಲರೂ ಬಂದು ನೋಡುವಂಥ movie. Thank you, thank you, thank you.
Thank you sir.
ಆಮೇಲೆ ಯಂಗ್ಸ್ಟರ್ಸ್ಗೆ ಒಳ್ಳೆ ಅವಕಾಶ ಮೂವಿಯಲ್ಲಿ. ಆದರೆ ಇವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಕ್ಚುಲಿ ಹೊಸ ಟ್ಯಾಲೆಂಟ್ಗೆಲ್ಲ ಅವಕಾಶ ಇದೆ. ಹಾಂ,
ಹೇಗೆ ಮಾಡಿದ್ದಾರೆ ಇಬ್ರು ಹೀರೋಗಳು?
ಹೀರೋಗಳು ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಫಸ್ಟ್ ಟೈಮರ್ ಅಂತ ಹೇಳೋಕ್ಕಾಗಲ್ಲ, ಪ್ರೊಫೆಷ್ನಲ್ ಥರ ಮಾಡಿದ್ದಾರೆ.
ಈಗ ಈ ಸಿನಿಮಾ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಈಗ ನಿರ್ದೇಶಕರಾದಂತಹ ರಾಘು ಶಿವಮೊಗ್ಗರವರು ಭಾಳ ನಟನಾಗಿ ಮತ್ತು ನಿರ್ದೇಶಕರಾಗಿ ಗೆದ್ದಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರ ಮೊದಲನೇ ಸಿನಿಮಾ ಚೂರಿಕಟ್ಟೆ, ಅದು ಸಹ ನೋಡಿದೆ. ಬಟ್ ಇದರಲ್ಲಿ ಸ್ಕ್ರೀನ್ ಪ್ಲೇ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ನೋಡಿ, ಸ್ಟಾರ್ಟಿಂಗಿಂದ ಕೊನೆಯವರೆಗೂ ಯಾವ ಒಬ್ಬ ಪ್ರೇಕ್ಷಕನೂ ಆಚೆ ಹೋಗಲಿಲ್ಲ. ಇವತ್ತು kannada ಚಿತ್ರರಂಗದಲ್ಲಿ ತಮಗೆಲ್ಲರಿಗೂ ಗೊತ್ತಿದೆ, ಎಲ್ಲ ಪ್ಯಾನ್ ಇಂಡಿಯಾ, ಏನು 200 ಕೋಟಿ 300 ಕೋಟಿ ಅಂದರೆ ಅದರೊಳಗೆ ಹೆಚ್ಚು ಒತ್ತು ಕೊಡ್ತಾಯಿದ್ರು. ಕೇವಲ ಒಂದು ಸಣ್ಣ ಬಜೆಟಲ್ಲಿ ಇಟ್ಕೊಂಡು ಒಂದಷ್ಟು ಕಲಾವಿದರನ್ನ, ಒಂದು ಅದ್ಭುತವಾದಂಥ ಕಲಾವಿದರನ್ನ ಇಟ್ಕೊಂಡು ಹೊಸ ಪರ ಒಂದು ಹೀರೋ ಭಾಳ ಅದ್ಭುತವಾಗಿ ಫೈಟ್ ಮಾಡಿದ್ದಾರೆ ಮತ್ತು ಆ್ಯಕ್ಟ್ ಮಾಡಿದ್ದಾರೆ. ಈ ಇಬ್ಬರು ಹೀರೋಗಳ ಬಗ್ಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು, ಹಾಗೆ ನಿರ್ದೇಶಕರಿಗೂ ಹ್ಯಾಟ್ಸ್ ಆಫ್ ಹೇಳಬೇಕು. ಮತ್ತು ಬೇರೆ ಭಾಷೆಗಳಲ್ಲಿ ಇವತ್ತು ನೀವು ತಮಿಳು ಇರ್ಬೋದು, ಬೇರೆ ಯಾವುದೋ ಭಾಷೆಗಳಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಸಬ್ಜೆಕ್ಟ್ ಬರ್ತಾಯಿತ್ತು. ಏನಂದರೆ ಒಂದು ಸಾಮಾಜಿಕ ಕಾಳಜಿ, ಯಾವುದೋ ಒಂದು ಮಧ್ಯಮ ವರ್ಗದ ಕತೆ ಇಟ್ಕೊಂಡು ಅದನ್ನು ಡೆವಲಪ್ ಮಾಡುವಂಥ ಕತೆಗಳು ಬರ್ತಾಯಿತ್ತು. ನಮ್ಮ kannada ಚಿತ್ರದಲ್ಲಿ ಎಲ್ಲ 200-300 ಕೋಟಿ, ನಾನು ಹೆಸರು ಹೇಳೋಕೆ ಹೋಗಲ್ಲ, ಆದರೆ ಒಂದು ಮಿನಿಮಮ್ ಬಜೆಟ್ ಇಟ್ಕೊಂಡು ಈ ಥರ ಒಂದು ಕತೆ ಮಾಡಿದ್ರಲ್ಲ, ಒಂದು ಸೋಷಿಯಲ್ ಕನ್ಸರ್ನ್ ಇಟ್ಕೊಂಡು ಸಮಾಜಕ್ಕೊಂದು ಮೆಸೇಜ್ ಇದೆಯಲ್ಲ, ಅದು ಇಂಪಾರ್ಟೆಂಟು. ನಾವು ಹುಟ್ಟು ಸಾವು ಎಲ್ಲರೂ ಬದುಕ್ತೀವಿ, ಬಾಳ್ತೀವಿ ಹೊಲ್ಲ, ಅದರಲ್ಲಿ ಏನೋ ಒಂದು ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು. ಭ್ರಷ್ಟತೆ ಅನ್ನೋದು ಇವತ್ತು ಅಪ್ ಟು the core ತಮಗೆ ಗೊತ್ತಿದೆ. ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಈ ಭ್ರಷ್ಟತೆ ಭಾಳ ಡೀಪ್ ರೂಟೆಡ್. ಆ ಭ್ರಷ್ಟತೆನ ಮೀರಿ ನಾವು ಸಾಮಾಜಿಕವಾಗಿ ನಾಗರಿಕರು ಎಚ್ಚೆತ್ಕೊಳ್ಬೇಕು ಅನ್ನೋದೊಂದು ಮೆಸೇಜ್ ಇದೆ. ಕೊನೆಯಲ್ಲಂತೂ ನಿಜವಾಗ್ಲೂ ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಸರ್. ಅದ್ಭುತವಾಗಿ ಬಂದಿದೆ, ಭಾಳ ಎಮೋಷ್ನಲ್ ಆಗಿ ಬಂದಿದೆ. ದಯವಿಟ್ಟು ಎಲ್ಲರ ಚಿತ್ರರಸಿಕರು ಬಂದು ಈ ಸಿನಿಮಾ ನೋಡಬೇಕು, ಸಿಕ್ಕತ್ತೆ ಅನ್ನೋದಕ್ಕಿಂತ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದ.